ಇಳಕಲ್ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಹುನಗುಂದ ಹಾಗೂ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಮಾಜಿ ಪ್ರಧಾನಿಗಳಾದ ಡಾ ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರ ಅವರು ಪಾಲ್ಗೊಂಡು ಸಿಂಗ್ ಅವರ ಜೀವನ ಸಾಧನೆಗಳನ್ನು ಸ್ಮರಿಸಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಬ್ದುಲ್ ರಜಾಕ್ ತಟಗಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಆಮದಿಹಾಳ ಅರುಣ ಬಿಜ್ಜಳ ಹುನಗುಂದ ಬ್ಲಾಕ್ ಹಿಂದುಳಿದ ವಿಭಾಗದ ಅಧ್ಯಕ್ಷರಾದ ವಿಜಯ ಮಹಾಂತೇಶ ಗದ್ದನಕೇರಿ ಮುಖಂಡರಾದ ಭಾಷಾಸಾಬಾ ಸಿಂಗನಗುತಿ ಅಹ್ಮದ್ ಸಾಬ್ ಭಾಗವಾನ ಶಿವಾನಂದ ಮುಚ್ಚಖಂಡಿ ಸೇರಿದಂತೆ ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು

बा மना ನಮ್ಮೆಲ್ಲರಿಗೂ ಅತೀವ ದುಃಖವನ್ನ ತಂದಿದೆ ಅಂತ ಹೇಳಿ ಬಯಸ್ತೀವಿ ಯಾಕಂತಂದ್ರೆ ಅವರು ಪ್ರಧಾನಿಗಳಾಗಿ ಒಬ್ಬ ಪ್ರಧಾನಿ ಅನ್ನೋದಕ್ಕಿಂತ ಆರ್ಥಿಕ ತಜ್ಞರಾಗಿ ಎಲ್ಲಾ ಕೇವಲ ಭಾರತ ದೇಶ ಅಂತ ಅಷ್ಟೇ ಅಲ್ಲ ಅಮೆರಿಕ ದೇಶ ಕೂಡ ಆರ್ಥಿಕ ಒಂದು ಸಂಕಷ್ಟದಲ್ಲಿ ಇದ್ದಾಗೂ ಕೂಡ ಒಬಾಮಾ ಅವ್ರಿಗೂ ಸಲಹೆ ನೀಡಿದಂತ ಮಹಾನ್ ವ್ಯಕ್ತಿ ಇವತ್ತು ಇಡೀ ಎಲ್ಲ ದೇಶಗಳಿಗೂ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಆದರೆ ಅಲ್ಲಿ ಮನಮೋಹನ್ ಸಿಂಗ್ ಅವರು ಇವತ್ತು ನಾವೆಲ್ಲ ಸ್ಪಷ್ಟಕ್ಕಾಗುತ್ತೆ ಬಂದು ಅದ್ರ ಜೊತೆಗೇನೆ ಇವತ್ತು ನಮ್ಮ ಭಾರತದ ಟಿ ಡಿ ಪಿ ಯನ್ನ ಹತ್ತು ಪರ್ಸೆಂಟ್ ನಿಂದ ಹನ್ನೆರಡು ಪರ್ಸೆಂಟ್ವರೆಗೂ ನೇರಿಸಿದಂಥ ಮಹಾನ್ ಅವರು ಇವತ್ತು ಅವರು ಪ್ರಧಾನಿಗಳಾಗಿದ್ದಾಗ ಅವತ್ತೂ ಕೂಡ ಆರ್ಥಿಕವಾಗಿ ನಮ್ಮ ಭಾರತಕ್ಕೆ ಸಂಕಷ್ಟ ಬಂದಿದ್ದಲ್ಲ ನಾವು ನೋಡೇ ಇಲ್ಲ ಎರಡ್ ಸಾವಿರದ ಎಂಟರಲ್ಲಿ ಏನೋ ಅಮೆರಿಕಕ್ಕೆ ಆರ್ಥಿಕ ಸಂಕಷ್ಟ ಬಂದಾಗ ಕೂಡ ನಮ್ಮ ಭಾರತ ಆ ಸಂಕಲ್ಪವನ್ನ ಎದುರಿಸಿ ಅದ್ರ ಜೊತೆಗೇನೆ ಇವತ್ತು ಆಕ್ಸ್ಫರ್ಡ್ ಅಂತ ಯೂನಿವರ್ಸಿಟಿಯಲ್ಲಿ ಓದಿ ಅಲ್ಲಿ ಒಂದು ಕೆಲಸವನ್ನು ಇದ್ರೂ ಕೂಡ ಬಿಟ್ಟು ನನ್ನ ಭಾರತದ ಸೇವೆಯನ್ನ ಮಾಡಬೇಕು ನನ್ನ ಭಾರತ ದೇಶದಲ್ಲಿ ನಾನು ಇರ್ಬೇಕು ಅಂತೇಳಿ ಅಲ್ಲಿಂದ ಬಂದು ಭಾರತದಲ್ಲಿ ನಿಲ್ಲಿಸಿ ಅರವತ್ತು ವರ್ಷ ಆರ್ ಬಿ ಐ ಆಗಿರ್ಬೋದು ಇವತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಕೊನೆಯಲ್ಲಿ ಇವರ ಸೇವೆಯನ್ನು ಗುರುತಿಸಿ ನಮ್ಮೆಲ್ಲರ ನಾಯಕಿ ನಿಮ್ಮತ್ತ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರು ಇವತ್ತು ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದರು ಅವರು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು ನಮ್ಮೆಲ್ಲರ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಂತಾಯಿತು ಹಲವಾರು ಯೋಜನೆಗಳನ್ನು ನಾವೇನಾದರೂ ವಸ್ತುಗಳನ್ನು ನಾವು ಭಾರತದಲ್ಲಿ ಕಾಣಬೇಕು ಅಂತಂದರೆ ಹಲವಾರು ವರ್ಷಗಳ ಮೊದಲನೇ ಅದನ್ನು ಬುಕ್ ಮಾಡಬೇಕಾಗಿತ್ತು ಆ ಬೇರೆ ವಸ್ತುಗಳು ಬೇರೆ ಒಂದು ವಿದೇಶದ ವಸ್ತುಗಳನ್ನ ಕಾಣದ ಅಪರೂಪ ಆಗಿತ್ತು ಅಂಥದ್ರಲ್ಲಿ ಇವತ್ತು ಎಲ್ಲಾ ವಸ್ತುಗಳನ್ನು ನಮಗೆ ಸಿಗುವ ಹಾಗೆ ಮಾಡಿ ಅದಕ್ಕೆಲ್ಲದಕ್ಕಿಂತ ಮುಖ್ಯ ಇವತ್ತು ಎಲ್ಲಾರು ಮನೆಯಲ್ಲೂ ದುಡ್ಕೊಂಡು ತಿಂತಾ ಇದ್ದಾರೆ ಏನಾದರೂ ದೊಡ್ಡದಿಂದ ಕಾಣ್ತಾ ಇದ್ದೀವಿ ಅಂದ್ರೆ ಅದು ಎಮ್ ಎನ್ ನರೇಗಾ ಯೋಜನೆಯಿಂದ ಎನ್ ನರೇಗಾ ಯೋಜನೆಯಿಂದ ಸಾಕಷ್ಟು ಅನುಕೂಲವನ್ನ ಬಡದಂತೆಗೆ ಮಾಡಿಕೊಟ್ಟಿದ್ದಾರೆ ಅದ್ರ ಜೊತೆಗೇನೆ ಇವತ್ತು ಮಹಿಳೆಯರ ಆರ್ಥಿಕವಾಗಿ ಸಭೀಕರಣಕ್ಕೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ ಯುವಕರು ಅವರ ಅವಧಿಯಲ್ಲಿ ಎಲ್ಲೂ ಕೂಡ ನಿರುದ್ಯೋಗ ಪರಿಸ್ಥಿತಿಯನ್ನು ನಾವು ಎದುರಿಸಲಿಲ್ಲ ಆದರೆ ಇವತ್ತಿನ ಪರಿಸ್ಥಿತಿ ಬರೀ ಪ್ರಚಾರಕ್ಕೆ ಸೀಮಿತ ಆಗಿದೆ ಇವತ್ತಿನ ಪರಿಸ್ಥಿತಿ ಭಾರತದ ಜಿ ಡಿ ಪಿ ಯಾವ ಲೆವೆಲಲ್ಲಿದೆ ಅಂತ ಎಲ್ಲರೂ ನೋಡ್ತಾ ಇದ್ದೀರಾ ಇವತ್ತು ಮಾನ್ಯ ಅವರಿಗೆ ಮಾತಾಡೋದು ಕೊಟ್ಟರೆ ಇವಾಗಿನ ಪ್ರಧಾನಮಂತ್ರಿ ಬದಲಿ ಅವರು ಮಾನ್ಯ ದಿವಾಗತ ಮನಮೋಹನ್ ಸಿಂಗ್ ಅವರ ಬಗ್ಗೆ ಮಾತಾಡಿದರು ಇವತ್ತು ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಕೈ ಹಿಡಿದಂಥ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು ಅಂತ ಹೇಳಿ ಒಂದು ತಾಸಿಗೂ ಹೆಚ್ಚು ಅವರನ್ನು ಸ್ಮರಿಸಿದರು ಇದರಲ್ಲಿ ನಮಗೆ ಹೆಮ್ಮೆ ಪಡಬೇಕು ನಾವೆಲ್ಲರೂ ಭಾರತೀಯರು ಇಂತ ಒಬ್ಬ ಧೀಮಂತ ನಾಯಕ ನಮ್ಮೆಲ್ಲರ ನಡುವೆ ಅವರ ಬಡತನದಿಂದ ಬಂದ್ರು ಕೂಡ ಇವತ್ತು ಲಾಟಿನಲ್ಲಿ ಓದಿದ್ರು ಕೂಡ ಅಂತ ಉನ್ನತ ಸ್ಥಾನದಲ್ಲಿ ಅವರ ಬಾಲ್ಯದಲ್ಲಿ ತಾಯಿಯನ್ನು ಕಳ್ಕೊಂಡು ಬಹಳ ಉನ್ನತವಾದ ಶಿಕ್ಷಣವನ್ನ ಪಡೆದು ಇವತ್ತು ಭಾರತ ದೇಶಕ್ಕೆ ಅವ್ರ ಮಾತು ಕಡಿಮೆ ಅವ್ರು ಯಾವಾಗಲೂ ಹೇಳ್ತಿದ್ರಂತೆ ನಮ್ಮ ಒಂದು ಅವರ ಮಾತನ್ನ ನೋಡಿದಾಗ ನಮ್ಮ ಸಾಧನೆಗಳು ಮಾತಾಗ್ಬೇಕು ಮಾತುಗಳೇ ಸಾಧನೆ ಆಗ್ಬಾರ್ದು ಅಂತೇಳಿ ಅವರ ಒಂದು ವಾಕ್ಯವನ್ನ ಸ್ಮರಿಸ್ತಿದ್ರು ಮೌನಿಯೋಗಿ ಅಂತೇಳಿ ಕರೀತಿದ್ರು ಅವರಿಗೆ ಮನಮೋಹನ್ ಸಿಂಗ್ ಅರತ್ತಿನ ಮೌನ ಸಿಂಗ್ ಅಂತೇಳಿ ತದಂತ ಆಡಿಸಿದಂಥ ಒಂದು ಏಳು ಬಹಳ ಭಾಳ ಇದ್ದಾರೆ ಅವರವರತು ಕೂಡ ಮೌನವಾಗಿದ್ದರೂ ಕೂಡ ಅವರ ಕೀರ್ತಿ ಅಪಾರವಾದದ್ದು ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು ಈ ಒಂದೆಲ್ಲಾ ಕೊಡುಗೆಗಳನ್ನ ಅವರನ್ನ ನೀಡಿದಂತ ಸೇವೆಯನ್ನ ಇವತ್ತು ನಾವೆಲ್ಲರೂ ಸಲ್ಲಿಸ್ಬೇಕು ಇಂತ ಅಪರೂಪದ ರತ್ನವನ್ನ ಇವತ್ತು ಕಳ್ಕೊಂಡಿದೀವಿ ಅಂತೇಳಿ ಬಹಳ ದುಃಖ ಅನಿಸ್ತಾ ಇದೆ ಯಾಕಂದ್ರೆ ಆರ್ಥಿಕಕ್ಕೆ ಸಲಹೆ ನೀಡಿದಂತ ಎಲ್ಲರಿಗೂ ಕೂಡ ಇನ್ನೂ ಕೂಡ ಅವರ ಒಂದು ತೊಂಬತ್ತೆರಡು ವರ್ಷ ಆದ್ರೂ ಕೂಡ ಆರ್ಥಿಕವಾಗಿ ಸಲಹೆ ನೀಡುತ್ತಿದ್ದಂತ ವ್ಯಕ್ತಿ ಇವತ್ತು ಅಂತ ಒಬ್ಬ ವ್ಯಕ್ತಿಯನ್ನ ನಾವೆಲ್ಲರೂ ಕಳ್ಕೊಂಡು ಇವತ್ತು ನಮ್ಮ ಭಾರತ ಬಡವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಅಂತ ಆರ್ಥಿಕ ತಜ್ಞಾರನ್ನ ಕಳ್ಕೊಂಡಿರ್ತ ನಾವು ನಮ್ಮೆಲ್ಲರಿಗೂ ಕೂಡ ಇವತ್ತು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನರಿಗೂ ಭಾರತದ ದೇಶದಲ್ಲಿರುವಂತ ಎಲ್ಲ ಪ್ರಜೆಗೂ ಕೂಡ ಇವತ್ತು ಅವರನ್ನ ಸ್ಮರಿಸ್ತಾ ಇದ್ದಾರೆ ಅಂತ ವ್ಯಕ್ತಿ ಮುಂದೊಂದು ದಿನ ಮತ್ತೆ ಮಹಾನಾಯಕ ನಾಯಕ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ದೇಶ ಸೇವೆ ಮಾಡುವಂತ ಅವಕಾಶ ಭಗವಂತ ಕಲ್ಪಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅವರ ಕುಟುಂಬಕ್ಕೆ ದುಃಖ ಭರಿಸುವಂತ ಶಕ್ತಿ ನೀಡಲಿ ಭಗವಂತ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ ಈಗ ಏನು ಆಧಾರ್ ಕಾರ್ಡ್ ಇದೆಯಲ್ಲ ಅಲ್ಲ ಆಧಾರ್ ಕಾರ್ಡ್ ಜನರನ್ನು ಕೂಡ ಆವಾಗಿನ ಕಾಲದಲ್ಲಿ ಇನ್ಫೋಸಿಸ್ ಸಂಸ್ಥಾಪಕರಾದಂತಹ ನಂದನ್ ನೀಲಿಪೀರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿ ಅವಾಗೆ ತಮ್ಮ ಯುಕಿಯ ಫಸ್ಟ್ ಅವಧಿಯಲ್ಲಿಯೇ ಆಧಾರ್ ಕಾರ್ಡಿನ ಒಂದು ಪ್ರೊಜೆಕ್ಟ್ ಅನ್ನು ಅವರು ಹಾಕಿಕೊಟ್ಟಿದ್ದಿದೆ ಅದರ ಜೊತೆಗೆ ಭಾರತ ಇವತ್ತು ಅಣುಶಕ್ತಿಯಲ್ಲಿ ಮುಂದೆ ಬರಬೇಕಪ್ಪ ಅಂತಂದ್ರೆ ಅವಾಗ ಅಂತಾರಾಷ್ಟ್ರೀಯ ಶಕ್ತಿಯ ಒಂದು ಇದನ್ನೇ ಬದಲಾಯಿಸಿ ಅಮೆರಿಕದೊಂದಿಗೆ ನಮ್ಮ ಭಾರತದ ಅಳುಶಕ್ತಿ ರಿಯಾಕ್ಟ್ರಿಗಳಿಗೆ ಇಂಗೇನಿಯನ್ನು ಪೂರೈಕಿಸುವ ಒಂದು ಒಪ್ಪಂದವನ್ನು ಇಡೀ ವಿಶ್ವ ನೀವು ಎದುರಿಸೋದು ಓಟಿಂಗ್ ಆಗಿತ್ತು ಪಾರ್ಲಿಮೆಂಟ್ ಸರ್ಕಾರಕ್ಕೆ ಎದುರಿಸಿದ ಸಹಿತ ಪಾಲಿಸಿನೇ ಚೇಂಜ್ ಮಾಡಿ ಭಾರತಕ್ಕೆ ಆಶಕ್ತಿಯಲ್ಲಿ ಮುಂಚೂಣಿಯಲ್ಲಿ ತಮ್ಮ ನಿಲ್ಲಿಸಿದ ಯಾವ್ದಾರ ವ್ಯಕ್ತಿ ವ್ಯವಹಾರಪ್ಪ ಅಂತಂದ್ರೆ ಒಂದು ಮನಮೋಹನ್ ಸಿಂಗ್ ಅವರು ಜೊತೆಗೆ ಅವರು ತಂದಂತ ನಾಲ್ಕು ಕ್ರಾಂತಿಕಾರಿ ಯೋಜನೆಗಳು ಒಂದು ಯೋಜನೆ ಬಗ್ಗೆ ನಮ್ಮ ಅಧ್ಯಕ್ಷರು ಹೇಳಿದರು ಅದು ಕನ್ರೇಗ ಇವತ್ತು ಗ್ರಾಮೀಣ ಭಾಗದ ಜನರ ಉದ್ಯೋಗದ ಜೀವನ ಆಡಿಯೋದು ಜೊತೆಗೆ ಆಹಾರ ಭದ್ರತೆ ಕಾಯ್ದೆ ಮತ್ತು ಶಿಕ್ಷಣ ಎಲ್ಲರಿಗೂ ಆರ್ ಟಿ ಎಲ್ಲರಿಗೂ ಶಿಕ್ಷಣ ಸಿಗುವಂಥ ಕಾಯ್ದೆ ಮತ್ತು ರೈಟ್ ಟು ಇನ್ಫಾರ್ಮೇಷನ್ ಯಾಕೆಂತ ಕ್ರಾಂತಿಕಾರಿಗಳಿರುವಂಥದ್ದಂಥ ತಿರುಪತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಭಾರತದ ಪ್ರಧಾನಿಯಾಗಿ ಅವರಿ ಸೇವೆಗಳು ನೆಂದ್ಯ ಸೇವೆಗಳು ಅವರು ಬಗ್ಗೆ ಮಾತಾಡ್ಕೊಂತ ಹೋದರೆ ಸಹ ಸಮಯ ಸಾಕಾಗಿಲ್ಲ ಅವರ ಎಲ್ಲ ಸೇವೆಗಳನ್ನು ಕೇವಲ ಕೆರಡೆ ಕೆಲವೇ ಅಕ್ಷರಗಳನ್ನು ನಾವು ಹೇಳೋಕ್ಕಾಗಲಿಲ್ಲ ಆದರೂ ಕೂಡ ಪಕ್ಷದ ಹಿರಿಯ ನಾಯಕರು ಹತ್ತು ವರ್ಷಗಳ ಕಾಲ ಸಮರ್ಥವಾಗಿ ದೇಶವನ್ನು ನಡೆಸಿದಂಥ ಮಹಾನ್ ಉಪ ಪ್ರಧಾನಿಯಿಂದ ನಾವಿತ್ತು ಕಳೆದುಕೊಂಡಿದ್ದೇವೆ ಇವತ್ತಿನ ದಿವಸ ನಮ್ಮ ಇಲ್ಕನ್ ಮತ್ತು ಹುಮ್ಮನ್ ಗುಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಶಾಸಕರ ಪರವಾಗಿ ಅವರು ಬೆಳಗಾಂನಲ್ಲಿ ಶ್ರದ್ಧಾಂಜಲಿ ಸರಿಯಲ್ಲಿ ಪಾಲ್ಗೊಂಡಿದ್ದಾರೆ ನಮ್ಮ ಅಧ್ಯಕ್ಷ ಶ್ರೀ ವೀರಾವ್ ಕಾಟಪ್ಪನವರ ನೇತೃತ್ವದಲ್ಲಿ ನಾವೆಲ್ಲರೂ ಡಾಕ್ಟರ್ ಮನಮೋಹನ್ ಸಿಂಗ್ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೇವೆ ನಮಸ್ಕಾರ